ತಾಯಿ ಗುಣ ಅಂತ ನಾವ.
ಪ್ರೇಮನಿಂದ ನಾನಾಗೆ ಸುನೀತ್.
ನೋಡ್ರಪ್ಪ, ಬಾಯ್, ಟಾಟಾ.
ಬಾಯ್ ಬಾಯ್ ಬಾಯ್.
ಬರ್ತೀವಿ ನಾವು ಒಂದು ವಾರ ಬಿಟ್ಟು. ನೀನು ವಿಡಿಯೋ ನನಗೆ ಭಾಳ ಇಷ್ಟ. ನೀನು ವಿಡಿಯೋ ನೋಡಿ, ನೀ ವಿಡಿಯೋ ಮಾಡೋದು ನೋಡಿ ನಾ ಇಷ್ಟಪಟ್ಟಿನ ಅಂತ ಅಂದೇ ಅಂದಿಲ್ಲ, ಪ್ರಾಮಿಸ್ ಮಾಡ.
ನೀನು ಬಾ ನನ್ನ ಸೇರಿನ್ನು.
ನಮ್ಮವ್ವ ಸಾಲು ಮರದ ತಿಮ್ಮಕ್ಕ ಅವ್ರ ಅಕ್ಕಾಗಿ ಆ ತಂಗಿ ಅನ್ಸುತ್ತೆ. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Crazy Couples YouTube channel. Biscuit ತಿನ್ನಾಕತ್ತೀವಿ. Rajarani ಬಂದಾರ ಇವತ್ತು. ಲಾಸ್ಟ್ ಅಂದ್ರೆ ನಾವು ಹೋಗ್ತೀವಿ ವಾಪಸ್. ಒಂದು 2 ದಿನ ಬಿಟ್ಟು ಅವರಿಂದ ನಾವು ಹೋಗ್ಬೇಕು. ಊರಿಗೆ ಹೊಂಟಾರ ಅವರು. ಊರಿಗೆ ಅವ್ರು ಸಾಯಂಕಾಲ ಹೋಗ್ತಾರ. ಅವರು ಮತ್ತೊಂದು ವಾರ ಲಾಗೊಳಗೆ, ನಮ್ಮ ಲಾಗೊಳಗೆ ಅವ್ರು ಕಾಣಿಸಲ್ಲ, ಅವ್ರ ಲಾಗೊಳಗೆ ನಾವು ಕಾಣಿಸಲ್ಲ. ಈಗ ಹೋಗೋದು ಏನು ಅನ್ಸಲ್ಲ. ಈಗ ಹೋಗ್ತಾರ, ಮತ್ತೆ ಹೊಳ್ಳಿ ಬಂದ್ಬಿಡ್ತಾರೆ. ಸೀಮಂತ ಅದು ಇದು ಮುಗ್ಸ್ಕೊಂಡು ಏನು ಮಾಡ್ತಾರೆ, ಆಮೇಲೆ ಹೊಕ್ಕಾರಲ್ಲ ಡೆಲಿವರಿ. ಅವಾಗ ಅವ್ರಿಗೂ ಬೇಸರ, ನಮಗೂ ಬೇಸರ. ಈ ಕಡೆ ನಮಗೇನು ಹೆಂಗಾರ ಇಲ್ಲಿ ಕಾಲು ಹೋಗುತ್ತೆ, ನಿಮಗಂತೂ ಯಪ್ಪು. ನಾನಂತೂ ಒದ್ದಾಡೋಬಿಟ್ಟಿನಿ ಅಲ್ಲಿ. ಹೊರಗೆ ಅಡ್ಡಾಡಂಗಿಲ್ಲ, ಎಲ್ಲರೂ ಹೋಗ್ಬೇಕನ್ನಂಗಿಲ್ಲ, ಮನ್ಯಾಗಿದ್ರೆ ಬ್ಯಾಸ್ರ.
ನಾ ಅವ್ರ ತೋಟಕ್ಕೆ ಹೋಗ್ಬಿಡ್ತೀನಿ.
ಅಷ್ಟು ಮಾಡ್ಬೇಕು ನೋಡು.
ಅವ್ರ ತೋಟಕ್ಕೆ ಹೋಗಿ ಅಲ್ಲೊಂದು ಗುಡ್ಸ್ಲ ಹಾಕೊಂಡ್ಬಿಡು ಕುಂತ ನಾನು ನೀನು.
ಅಲ್ಲೇ ಇರ್ಬೇಕು ನೋಡು.
ಸಪ್ರೇಟ್ ಒಂದು ಶರ್ಟ್ ಹೊಡ್ಕೊಂಡ್ಬಿಡು ಮಕ್ಕಳಿ.
ಅಷ್ಟು ಮಾಡಿದ್ರೆ ಬ್ಯಾಸರ ಕಳಿದೀನಿ ನಿಮಗೆ. ಓಡ ಓಡ ಓಡ, ಸೌಂಡ್ ನೋಡು. ಎದ್ದಿನ್ಲೇ ಅಂತ ಕೇಳ್ತಾನ. ನಿದ್ದೆ ಆಗಿಲ್ಲ ಒಂದು ಪಾಪ ಬರೋಬ್ಬರಿ. ಆರವನ್ನ ಒಂದು ವಾರ ಮಿಸ್ ಮಾಡ್ಕೋತಾರ.
ಆರು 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 ಆರು.
ದೊಡ್ಡಪ್ಪ ದೊಡ್ಡ ಮಗ ಆರವ ಮಿಸ್ ಮಾಡ್ಕೋತಾನ.
ನೀವು ಜಲ್ದಿ ಬಾ ಪಪ್ಪ, ಜಲ್ದಿ ಬಾ, ನಾವು ಹೋಗ್ತೀವಿ, ನೀವು ಜಲ್ದಿ ಬಾ.
ಟಾಟಾ ಮಾಡು ಮಗನೇ, ಟಾಟಾ ಮಾಡು.
ಟಾಟಾ ಮಾಡಪ್ಪ. ಇಲ್ಲಿ ನೋಡಿ, ಇಲ್ಲಿ ದೊಡ್ಡಿ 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 ನೋಡಿ, ಯಾ ದೊಡ್ಡಿ ನೋಡಿ.
ನಿಂದು ತಾಯಿ ಗುಣ ಅಂತ ನಾವ. ಅವನ ರಿಯಾಕ್ಷನ್ ಹಂಗೆ ಐತಿ. ನೀನು ಬಾಬಾ ಬಾ, ಕ್ಲೈಮೇಟ್ ನೋಡ್ಬಾರಿ ದೀಪ. ಇಲ್ಲಿ ಮಳೆ ಬಂದ್ಬಿಟ್ಟೈತಿ. ವಾವ್, ನೈಸ್. ನೋಡ್ರಿ, ಮಳೆ ಬಂದೈತಿ. ರೋಡ್ ಎಲ್ಲ ತೊಯ್ದಾವು, ಇಲ್ಲೆಲ್ಲ ನೀರು ಚೆಲ್ಯಾವು. ಮನೆ ಕಟ್ಟಾಕತ್ತಾರ ಅರ್ಧಂಬರ್ಧ. ಸೂರ್ಯ ಮುಣ್ಗ್ಯಾನ. ನಮ್ಮ ರಾಜಾರಾಣಿ ಊರಿಗೆ ಹೊಂಟಾರ. ಹೆಂಗೈತ್ರಿ ಕ್ಲೈಮೇಟ್? ಬಂತ್ ಮಳಿ. ವಾ, ಇವತ್ತು ಎರಡೆರಡು ಸಲ ಬರಾಕತ್ತೈತಿ ಮಳಿ. ಮಸ್ತ್. ಇನ್ನೇನು ಹೊಂಟಿದ್ರಿ ಅವರು. ಆರವ್ ಎಬ್ಸಿದ, ತಡ್ರಿ ಹೋಗ್ಬೇಡ್ರಿ ತಡ್ರಿ ಅಂದ. ಮಳೆ ಬಂತದು. ಹೋಗಿದ್ರೆ ಮಳೆಯಾಗ ತೋರ್ಸ್ಕೊಂಡು ಹೋಗ್ತಿದ್ರು. ಗುಡ್ ಜಾಬ್ ಮಗನೇ, ಗುಡ್ ಜಾಬ್. ಬಿಸಿಲು ಮಳೆ ಇದು. ಸರಿ ಕಡೆ ಸರಿ ಸರಿ ಸ್ವಲ್ಪ ನೋಡ್ರಿ. ಬಿಸಿಲು ಮಳೆ. ಬಿಸಿಲು ಹೆಂಗೈತೆ ಹೊರಗೆ?
ಯಾರು ಏ ಪಪ್ಪ ಹೊಸರು.
ನೀನೇ ಬರ್ತಿದ್ದೀರಿ?
ಬಿಡ್ತಾನೆ ಇಟ್ರೊಳಗ ಹುಷಾರು. ಬಿಟ್ರು ಇಡ್ತಾ ಬಿಡ್ತಾ ನೋಡಿ ಇಟ್ರೊಳಗ. ಈಗ ಜಸ್ಟ್ ಎದ್ದಾನ. ಎದ್ದೇಳನ ಫಸ್ಟ್ ಕೆಲಸ ಅದೇ ಒಂದು.
ಹೌದಾ?
ಉಸ್ ಅನಸ್ತಾನ.
ಫಸ್ಟ್ ಸುಶು ಮಾಡ್ತೀಯಾ ಎದ್ದುಗಳೇನು?
ನೋಡ್ರಿ, ಐಫೋನ್ 17 ಪ್ರೋ ಮ್ಯಾಕ್ಸ್ ಹೆಂಗೈತಿ. ಹ್ಞೂ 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 ನೋಡ್ರಿ ಹೆಂಗಾಗುತ್ತೆ. ಸ್ಕ್ರೀನ್ ಆಫೇ ಆಗಲ್ಲ ಇದು. ಸ್ಕ್ರೀನಿಂಗ್ ಆಫ್ ಮಾಡಿದ್ರು ಇಷ್ಟೇ. ನಂದು ಹಿಂಗೆ ಇತ್ತು, ಚಾರ್ಜ್ ಹೋಗುತ್ತಂತ ಚೇಂಜ್ ಮಾಡೀನಿ ಸೆಟ್ಟಿಂಗ್. 17 ತೊಗೊಳಲ್ಲ, ನಾ 18 ತೊಗೋತೀನಿ. ಅವ ದೊಡ್ಡ ಆಗೋದ್ರೊಳಗೆ ಇದು ಬಂದಿರುತ್ತೆ.
ಮಿನಿ ಮಿನಿ. ಏ ಈಗ 10
20-30 ಮಟ ಹೋಗ್ಬಿಟ್ಟಿರುತ್ತೆ ಅದು.
ಹೌದು.
ಏಟ್ ತನಕ ಕೇಳ್ತಾನ ಗ್ಯಾರಂಟಿ, ಹೈಸ್ಕೂಲಿಗೆ ಕೇಳ್ತಾನ ಮೊಬೈಲ್.
ಏ ಇಲ್ಲ, ಮೊಬೈಲ್ ಪೊಬೈಲ್ ಕೊಡ್ಸಲ್ಲ ಅವನಿಗೆ.
ಅದೇ ಈಗಿನವ್ರು ಕೇಳ್ತಾರ, ಅಲ್ಲಿ ಕಳಸು, ಅಲ್ಲೆಲ್ಲ ತೊಗೊಂಡಿರ್ತಾರ.
ಇನ್ನ ಗಾಡಿ ಪಾಡಿ ಕೊಡ್ಸಿದ್ರು ಕೊಡಿಸ್, ಮೊಬೈಲ್ ಕೊಡ್ಸಲ್ಲ ಅವನಿಗೆ.
ನಿನಗೂ ಐಫೋನ್ ಮಿನಿ, ಐಫೋನ್ ಮಿನಿ ನಿನ್ನ ಆಟ ಇರ್ತೈತೆ ಅದು ಚೋಟ್ನಿಗೆ.
ಇವರು ಹೋಗಿಂದ ನಾವು ಹೋಗ್ಬೇಕು ಊರಿಗೆ ಒಂದು ಸ್ವಲ್ಪ ದಿನ ಬಿಟ್ಟು.
ಹ್ಞೂನಮ್ಮ, ಹ್ಞೂನಮ್ಮ.
ಒಂದು ಸ್ವಲ್ಪ ಭಾಳ ಜನಕ್ಕೆ ಭೇಟಿ ಆಗುವುದ ಊರಾಗ. ಭಾಳ ಜನ ಯಾವಾಗ ಬರ್ತೀರಿ ಊರಿಗೆ, ನಾವು ಮೀಟ್ ಆಗ್ಬೇಕಂತ ಕಾಯಕತ್ತೀವಿ. ಒಬ್ಬೊಬ್ರು ನಮ್ಮ ಮನೆಗೆ ಹೋಗಿ ಹೋಗಿ ಬಂದ್ಬಿಟ್ಟಾರ, ನಾವು ಇಲ್ಲ ಅಂತ. ಒಬ್ಬೊಬ್ರು ಮುದ್ದೆಬಾಳಕ್ಕೆ ಬಂದಿಂದ ಹೇಳ್ರಿ, ನಾವು ಬರ್ತೀವಿ ಭೇಟಿ ಆಗಕ್ಕೆ ಅನ್ನಕತ್ತಾರ. ಮುದ್ದೆಬಾಳಕ್ಕೆ ಬಂದು ನಿಮ್ಗೆ ಗೊತ್ತಾಗತ್ತ, ವಿಡಿಯೋ ಬಿಡ್ತೀವಲ್ಲ ಅವಾಗ ಬರ್ರಿ ಎಲ್ಲರೂ ಭೇಟಿ ಆಗೋಮಂತ.
ಯಾರು?
ಒಬ್ರಂತರೂ ಇಲ್ಕಲ್ಲ ಅಂತ ಹುಡುಗಂತೂ ಕಾಯಕತ್ತಾನ ಪಾಪ, ದಿನ ಫೋನ್ ಹಚ್ತಾನ, ಅಣ್ಣ ಯಾವಾಗ ಬರ್ತೀರಣ್ಣ ನೀವು, ಯಾವಾಗ ಬರ್ತೀರಣ್ಣ ನೀವು ಅಂತ. ಫಸ್ಟ್ ಅವನಿಗೆ ಭೇಟಿ ಆಗ್ಬೇಕು. ನಾನೇ ಇಲ್ಕಲ್ಕ್ ಹೋಗಿ ಭೇಟಿ ಆದ್ನಿಲ್ಲ, ಅವನಿಗಾರ ಕರ್ಸೋದ್ನ. ಅವನಿಗೆ ಭೇಟಿಯಾಗೇ ಬರ್ಬೇಕು. ಹಂಗೆ ಬಂದೆ ಅಂದ್ರೆ ಬಿಡೋದಿಲ್ಲ ಅವ ನನ್ನ. ಭೇಟಿಯಾಗೇ ಬರ್ಬೇಕು ಅವನಿಗೆ. ವಿನ್ನು ಲಾಗರ್ ವಿಡಿಯೋ ನೋಡಕತ್ತಾನ ಅನ್ಸುತ್ತೆ ಅವನು.
ನೋಡು ಪೂರ ಎದ್ದು ಬಿಡ್ತಾನ.
ಹಾಯ್ ವಿನ್ನು ಲಾಗರ್, ಆದಷ್ಟು ಜಲ್ದಿ ಬರಾಕತ್ತಿ. ಅಲ್ಲ, ಸೇಮ್ ಟು ಸೇಮ್ ನಿನ್ನ ಮೂಗೆ ಒಂದು.
ನಿನ್ನದೇ
ಇವೆರಡು ಗೆರೆ ಅದಾವಲ್ಲ ಸೈಡಿಗೆ.
ಅಂತಲ್ಲ.
ಅಯ್ಯ ಶಿವನೇ.
ಇನ್ನೊಂದೇ ಆ ಪ್ರೇಮು ನಾನು ಮೂಗ್ ನೋಡಿ ಮದ್ವಿ ಮಾಡ್ಕೊಂಡ ಅಂತ ನೋಡಿ.
ಹೌದು, ನಿನ್ನ ಮೂಗ ಅಡ್ಗೆ ಕಣ್ಣ ನೋಡೇ ನಿನಗೆ ಲವ್ ಮಾಡಿದ್ ನಾನು. ನೀ ನನ್ನ ವಿಡಿಯೋ ನೋಡಿ ನಾನು ನಿನ್ ಬಿದ್ದಿದ್ದು.
ಏ ನಡೆ ನಡೆ.
ಏಯ್ ನಡ್ಯಾ ಗೊತ್ತೈತಿ, ಅವಾಗಿಂದ ಎಲ್ಲ ಚಾಟ್ ತೆಗಿತೀನಿ ನೋಡಿ ಈಗ.
ನಾವಂತೂ ಯಾರು ನಾವಿಬ್ರು ಇವ್ರಿಂದ ಬಿದ್ದಿಲ್ಲಪ್ಪ, ಇಬ್ರು ನಮ್ಮಿಂದೆ.
ಹಾಂ ಹಾಂ,
ಈಗ ನನ್ನಿಂದ, ಇವ ಪ್ರೇಮನಿಂದ.
ಅದೇ ಅಂತೀನಿ, ಇವ್ರಿಬ್ರದು ಏನು ತಪ್ಪೇ ಇಲ್ಲ.
ನಾನಾಗೆ ಸುನೀತಾ ಅಂತ ಹೋಗಿಲ್ಲ, ಇವಾಗೆ ದೀಪಾ ಅಂತ ಹೋಗಿಲ್ಲ, ಅವರಾಗೆ ಬಂದ ನಮಗೆ.
ಇವ್ರಾಗೆ ಬಂದ್ಬಿಟ್ಟು ಇವ್ರಿಂದ.
ನೀವು ಬಂದಿದ್ದು ಹೇಳಾಕತ್ತಿಲ್ಲ, ನಾವು ಕರ್ಕೊಂಬಂದೀವಿ, ನೀವು ಬಂದಿರಿ. Love love
love ಮಾಡೋ ಟೈಮ್ ನಾವಂತೂ
ಲವ್ ಲವ್ ನೀ ಬಿದ್ದ್ಯಾರ ಲವ್ ಮಾಡ ಲವ್ ಮಾಡ ನಾ ಬಿದ್ದೀನಿ.
ಲವ್ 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 ಏನೇನ ಫಸ್ಟ್ ಮೆಸೇಜ್ ಮಾಡ್ದವ್ರು ಯಾರು ಹೇಳ್ಬಿಡು ದೀಪ.
ಮೆಸೇಜ್ ಏನಂತ ಮಾಡಿದೆ ಅದನ್ನ ಹೇಳು.
ಏನಾರ ಮಾಡಲಿ, ಫಸ್ಟ್ ಮಾಡ್ದವ್ರು ಯಾರು?
ಅಲ್ಲ, ಏನಂತ ಮಾಡಿದೆ ಅದನ್ನ ಹೇಳಬೇಕು ನೀ ಅಲ್ಲಿ.
ಏನಾರ ಮಾಡಲಿ, ಫಸ್ಟ್ ಏನಂತ ಮೆಸೇಜ್ ಮಾಡೈತಿ ಹೇಳ.
ಆಯ್ತು, ತಪ್ಪು ನಿನ್ನಿಂದನೂ ಐತಿ ನನ್ನಿಂದನೂ ಐತಿ.
ಐತಿ, ಫಸ್ಟ್ ನೀನೇ ಅದಕ್ಕೆ ನಾಂದಿ ಆಡ್ದಕ್ಕಿ.
ಹಾ, ನಾನೇ ನೀನ್ ನಾನೇ ಆಡವ.
ಇಲ್ಲಿ ಕೇಳ ದೀಪ, ನೀ ಮೆಸೇಜ್ ಮಾಡ್ಲಿಕ್ಕಂದ್ರೆ ಅವ್ರು ರಿಪ್ಲೈ ಮಾಡ್ತಿದ್ದಿಲ್ಲ, ಹೋಯ್ತಾ?
ಹಾ ಒಂದಾ?
ಹ್ಮ್
ಹಾ, ಆಮೇಲೆ
ಹಾ
ಹಾ ಆಯ್ತು.
ಈಗ ಈಕಿನೂ ಫಸ್ಟ್ ಮೆಸೇಜ್ ನನಗೆ, ನೀ ಮೆಸೇಜ್ ಮಾಡ್ಲಿಕ್ಕೆ ನಾ ರಿಪ್ಲೈ ಮಾಡ್ತಿದ್ದೆ, ನಾ ಏನು ಮಾಡತ್ತಿದ್ದಿಲ್ಲ.
ಹಾ
ಎಲ್ಲ ನಿನ್ ಕಡೆಯಿಂದ ಎಲ್ಲ.
ಅದು ಮೆಸೇಜ್ ಎಲ್ಲಾರು ಮಾಡ್ತಾರ, ನಾವ್ ಒಬ್ರು ಫ್ಯಾನ್ ಅಂತ ಹೇಳಿದ್ರೆ ಆ ಮೆಸೇಜ್ ಮಾಡೋದು ತಪ್ಪನ ನಾವು?
ತಡಿ ತಡಿ, ನೀ ನನ್ನ ಫ್ಯಾನ್ ಇದ್ದೇನೆ ನೀನು?
ಹ್ಞೂ, ಮತ್ತೆ ವಿಡಿಯೋ ಚಂದ ಏನ್
ಅಯ್ಯ ಎರಡು ಕೈ ಕುಡಿದ್ರೇ ಚಪ್ಪಾಳೆ. ಸುಮ್ಮ ಜೋಕ್ ಮಾಡಿದೆ ಇಷ್ಟು ಮತ್ತೆ ಮಗನೇ.
ಹ್ಯಾಪಿ ಜರ್ನಿ ದೊಡ್ಡಮ್ಮ ದೊಡ್ಡಪ್ಪ, ಬಾಯ್ ಬಾಯ್.
ನೋಡ್ರಪ್ಪ, ಬಾಯ್, ಟಾಟಾ.
ಬಾಯ್ ಬಾಯ್ ಬಾಯ್.
ಬರ್ತೀವಿ ನಾವು ಒಂದು ವಾರ ಬಿಟ್ಟು. ಎಲ್ಲ ಕೆಲಸ ಮುಗಿಸ್ಕೊಂಡು, ಎಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ತೀವಿ.
ಬಾಯ್.
ಬಾಯ್. ನಾವು ಹೀಗೆ ಹೋಗ್ಬೋದಿತ್ತು. ನಮ್ಮ ಪಪ್ಪನ ಬೆಳಗ್ಗೆ ಫೋನ್ ಮಾಡಿ ಭಾಳ ಫೋರ್ಸ್ ಮಾಡಕತ್ತೀವಿ. ಬಟ್ ಇದಕ್ಕೆ ಇಲ್ಲಿ ಎಲ್ಲ ಅರ್ಧಂಬರ್ಧ ಆದ್ರೆ ಅಲ್ಲಿ ಹೋದಾಗ ಕರೆಕ್ಟಾಗಿ ಇರೋಕ್ಕಾಗಲ್ಲ. ಇಲ್ಲೆಲ್ಲ ಕ್ಲಿಯರ್ ಮಾಡೇ ಹೋಗ್ಬೇಕು. ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ದಿನ ಲೇಟ್ ಆಗುತ್ತೆ. ಹೋದರು ರಾಜಾರಾಣಿ ಊರಿಗೆ. ಬಿಡೋದೇನು ಬೇಡ ಅಂತ ಆಟೋ ಒಳಗೆ ಹೋಗ್ತಾರಂತ ಅವರು. ಮೂರು ಜನ ಹಾಕಿವಿ, ಲಗೇಜು ಆಗುತ್ತಾ, ಎರಡು ಬೈಕ್ ಬೇಕಾಗುತ್ತಾ. ಕಾಲಾಗ ಎಲ್ಲಿ ಬೇಕಲ್ಲಿ ಹಿಂಗೆ ಮಾಡಿಟ್ರೆ ಹೆಂಗಲಿ ಮಗನೇ? ಇದು ಇನ್ನೇನು ಹೊಳಿ ಮಾಡಿಯಾ, ಸಮುದ್ರ ಮಾಡಿಯಾ, ಏನ್ ಮಾಡಿದನ? ಆಯ್ತು ನೋಡ್ರಿ, ಹೆಂಗೈತಿ ನೋಡ್ರಿ ಕ್ಲೈಮೇಟ್. ಅಲ್ಲಿ ಒಳಗೆ ಸೂರ್ಯ ಅದಾನ. ಮೋಡಗಳು ಸೂರ್ಯನ ಸುತ್ತ ಮುಚ್ಕೊಂಡವು. ಸೂರ್ಯ ಕಿತ್ತಿ ಹೊರಗೆ ಬರ್ಬೇಕಂತಾನ, ಆದ್ರೆ ಬೆಳಕಟ್ಟೆ ಬರಾಕತೈತಿ. ಅಲ್ಲಿ ಮಂದಿ ಕೆಲಸ ಮಾಡಾಕತ್ತಾರ. ಸೂರ್ಯ ಎಲ್ಲದ ನೋಡ್ಕೊಂಡು ಚಂದ್ರಂಗೆ ಹೋಗುತ್ತಂತ ಸ್ಯಾಮ್ಸಂಗ್ ಇದು ಸೂರ್ಯಕ್ಕೆ ಹೋಗುತ್ತೆ ಅನ್ನೋದು ಹೋಗೋವಂತು. ಅಲ್ಲಿ ನೋಡ್ರಿ ಹೆಂಗೆ ಕಾಣುತ್ತೆ, ಹಂಗೈತೆ ನೋಡ್ರಿ, ಫುಲ್ಲು ಬ್ಲ್ಯಾಕ್. Wow, super. ಬಿಲ್ಡಿಂಗ್ಗಳು ನೋಡ್ರಿ. ಅದು ಯಾವ ಬಿಲ್ಡಿಂಗ್ ಅಂತ ನೀವು ಆರಾಮಾಗಿ ಗೆಸ್ ಮಾಡ್ಬೋದು. ಸೆಂಟ್ರೊಳಗೆ ದೊಡ್ಡದು ಕಾಣುತ್ತಲ್ಲ, ಅದು ಆರಾಮಾಗಿ ಗೆಸ್ ಮಾಡ್ಬೋದು ನೀವು ಯಾವುದಂತ. ವಾವ್, ಮಸ್ತ್ ಮಸ್ತ್ ಕ್ಲೈಮೇಟ್ ಐತಿ. ಆಯ್ ಆಯ್ರು ಮನೆ ನೋಡೋಣ ಏನೋ ಒಂಥರ ವಾಪಸ್. ಒಂದೊಂದ್ಸಲ ಮನೆ ಸ್ಟಾರ್ಟಿಂಗ್ ಏನೋ ಒಂದು 15 ದಿನ, ಒಂದು ತಿಂಗಳಾಗಿದ್ದಿಲ್ಲ. ಹಿಂಗಾಶ್ ಹಿಂಗಾಶ್ ಬಂದು ಹಿಂಗೆ ಹತ್ತಿ ಬಿಟ್ಟು ನಾನು ಒಂದೊಂದ್ಸಲ ಇಲ್ಲಿ ಮನೆಗೆ ಹೋಗ್ಲಾರ್ದ ಅರ್ಧ ದಾರಿಗೆ ಹತ್ತಿ ಹಿಂಗೂ ಆಗೈತಿ. 3 ವರ್ಷ ಅದೀವಲ್ಲ ಒಂದೇ ಮನ್ಯಾಗ, ರೂಢಿ ಅಲ್ಲ, ಆಗೋದೇ ಅಲ್ಲ ಗೈಸ್. ಅದ್ರಲ್ಲಿ ಏನು ತಪ್ಪಿಲ್ಲ ಅಲ್ಲ. ನಾನೇನು ಹುಚ್ಚಾನ ಗೈಸ್ ಹಂಗೆ ಹೋಗೋಕ್ಕೆ? ಅಲ್ವಲ್ಲ. ಬನ್ನಿ. ಏನ್ರಮ್ಮ ನಿಮ್ಮ ವರ್ಷೆ ಏನು ಮಾಡ್ತಾ ಇದ್ದೀರಾ? ಎಲ್ಲೋದ್ರಿ ಇವರು? ಗೈಸ್, ನಾನು ರಾತ್ರಿ ನಿನ್ನೆ 4 ಗಂಟೆಗೆ ಮುಕ್ಕೊಂಡಿನಿ ನಿದ್ದೆ ಬರ್ಲಾರ್ದಕ್ಕೆ. ಹಂಗೆ ಒಂದು ಸ್ವಲ್ಪ ಹಳೆ ನೆನಪಾಯ್ತು, ಹಂಗೆ ಹಳೆ ಫೋಟೋಸ್ ನೋಡಾಕತ್ತಿದ್ದೆ ನಮ್ಮ. ಅವಾಗ ನಂದೊಂದು ವಿಡಿಯೋ ಸಿಕ್ತು. ಆ ವಿಡಿಯೋ ದೀಪಾಗ ಭಾಳ ಅಂದ್ರೆ ಭಾಳ ಇಷ್ಟ ಅಂತ. ಆ ವಿಡಿಯೋ ನೋಡೇ ನಾನು ನಿನಗೆ, ಬೇಡ ಬೇಡ, ಅದ್ರ ಬಗ್ಗೆ ಮಾತಾಡೋದು ಬೇಡ, ನೀನು ಸೀರಿಯಸ್ ಆಗ ಬೇಡ. ಹೌದು ಇಪ್ಪ ಪ್ರಾಮಿಸ್ ದೀಪಾ, ನೀ ಅಂದಿ.
ಆಗ್ಬಾರ್ದು ನಮಗ. ಏನಂದಿನಿ?
ಅಂದಿ ಅಂದಿಲ್ಲ, ನೀ ಪ್ರಾಮಿಸ್.
ಅದೇ ಏನಂದಿನಿ ಹೇಳ್ಬಿಡು.
ನೀನು ವಿಡಿಯೋ ನನಗೆ ಭಾಳ ಇಷ್ಟ, ನೀನು ವಿಡಿಯೋ ನೋಡಿ, ನೀ ವಿಡಿಯೋ ಮಾಡೋದು ನೋಡಿ ನಾ ಇಷ್ಟಪಟ್ಟಿನ ಅಂತ ಅಂದೇ ಅಂದಿಲ್ಲ? ಪ್ರಾಮಿಸ್ ಮಾಡ, ಪ್ರಾಮಿಸ್ ಮಾಡ.
ಅಯ್ಯೋ.
ಅದೇ ಪ್ರಾಮಿಸ್ ಮಾಡಿ ಹೇಳ್ಬಿಡು ನೀ ಅಂದಿಲ್ಲ ಅಂತ.
ಅಂದಿಲ್ಲ.
ಅದೇ ಪ್ರಾಮಿಸ್ ಮಾಡಲ್ಲ ಅಂದಿಲ್ಲ ಅಂತ.
ವಿಡಿಯೋ ಮಾಡಿದ್ ನೋಡಿ ಇಷ್ಟಪಟ್ಟಿನಿ ಅಂತ ನಾ ಪ್ರಾಮಿಸ್ ಬಂದಿಲ್ಲ.
ಹಂಗಲ್ಲ ಹಂಗಲ್ಲ, ವಿಡಿಯೋ ಮಾಡೋದು ನೋಡಲ್ಲ, ನೀವು ವಿಡಿಯೋ ಮಾಡೋದು ನನಗೆ ಇಷ್ಟ, ನಾನು ನಿನಗೆ ಅದಕ್ಕೆ ಇಷ್ಟಪಟ್ಟಿನ ಅಂತ ನೀ ಅಂದಿ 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 ಅಂದಿ.
ಯಾವಾಗ?
ಓ ಹೋಲ್ ಬಿಡ್ರಿ, ನಿಮ್ಮದೇನು ಹಚ್ಕೊಂಡ್ ಯಾರು ಇಷ್ಟ ಪಷ್ಟ ತೊಗೊಂಡು ಏನು ಮಾಡಮು, ಇವಂದು ಏನಾಯ್ತು ಹೇಳ್ರಿ ಅಂತ ನೀವು ಅನ್ಬೋದು. ಕರೆಕ್ಟ್. ಬಟ್ ಆ ವಿಡಿಯೋಸ್ ನಾನು ನಿಮಗೆ ತೋರಿಸ್ಬೇಕು. ಅವಾಗ ಹೆಂಗಿದ್ದೆ ನಾ? ತೆಳ್ಳಗೆ ಬಡಗಟ್ಟಿಗೆ ಇದ್ದಂಗೆ ಇದ್ದೆ. ಚಲೋ ಚಲೋ ಬಟ್ಟೆ ಹಾಕೋತಿದ್ದೆ. ಏನು ಏನು ಬ್ಯಾನ್ ಇದ್ದಿದ್ದಿಲ್ಲ, ಮಣ್ಗಂಡು ತಿಂತಿದ್ದೆ, ಉಣ್ತಿದ್ದೆ, ಅಡ್ಡಾಡ್ತಿದ್ದೆ, ಉಡಾತನ ಮಾಡ್ಕೋತ. ನೋಡ್ರಿ, ಆ ವಿಡಿಯೋ ಹಾಕ್ತೀನಿ. ಅದು ದೀಪನ್ ಫೇವ್ರೇಟ್ ವಿಡಿಯೋ ಅದು ಹೌದಾ ಅಲ್ಲ ಹೇಳ್ಬಿಡು. ಹಾಂ.
ಯಾವುದು?
ಶ್ರೀಮಂತ ಕಾವ್ಯ ನೀನು, ನಾನಿನ್ನ ಓದೋನು. ಅಯ್ಯೋ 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 ಅಯ್ಯೋ, ನೆನಪೇ ಬರಾಕತ್ತಿಲ್ಲ. ಅಯ್ಯೋ, ನೆನಪೇ ಬರಾಕತ್ತಿಲ್ಲ. ಅಪರೂಪ ರೂಪಸಿ ನೀನು, ಬಾ ನನ್ನ ಸೇರಿನ್ನು.
ಅದು ಹಾಡ ಕೇಳಿ ನೀ ಮಾಡಿದ.
ಇಷ್ಟು ನಾಟಕ ಮಾಡಾಕತ್ತಿ ದೀಪ, ಹೇಳ್ತೀನಿ. ಬಾ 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 ಬಾ. ಹ್ಞೂ, ಗೊತ್ತಿಲ್ಲ ನಿನಗ?
ನಂಗ್ ನೆನಪಿಲ್ಲ.
ಪ್ರಾಮಿಸ್.
ಎಲ್ಲಿ ನಿಂತ ಮಾಡಿ ಹೇಳೋದು ನೆನಪು.
ಅದೇ ರೋಡ್ ಒಳಗೆ ಅಡ್ಡಾಡ್ಕೋತ ಹೋಗಿ ಮಾಡಿನಲ್ಲ, ಅದೇ ಯೆಲ್ಲೋ ಶರ್ಟ್ ಬ್ಲ್ಯಾಕ್ ಪ್ಯಾಂಟ್ ಮೇಲೆ.
ಯವ್ವ, ಅದು ನೀನ್ ಚಂದ ಕಾಣತ್ತಿದ್ದಿಲ್ಲ ಅವಾಗ ನೀನು.
ಮತ್ತೆ ನೀ ಚಂದ ಕಾಣಕತ್ತಿಲ್ಲ, ಅದನ್ನ ಸ್ಟೋರಿ ಯಾಕೆ ಹಾಕ್ತಿದ್ದಿ? ಅದ ಕಮೆಂಟ್ ಯಾಕೆ ಹಾಕ್ತಿದ್ದಿ?
ನೀನು ಹಾಕ್ತಿದ್ದಿಲ್ಲ ನಾನು ವಿಡಿಯೋ, ನೀನು ಸ್ಟೋರಿ ಹಾಕ್ತಿದ್ದಿಲ್ಲ.
ಒಳ್ಳೆ ಮುಂದೆ. ನಾ ಇಲ್ಲಿ ಹೇಳಾಕತ್ತೀನಿ, ದೀಪ ಮಾಡೋದು ವಿಡಿಯೋ ನನಗೆ ಇಷ್ಟ, ಆಕಿ ಭಾರಿ ಮಾಡ್ತಿದ್ಲು, ನಾ ಲೈಕ್ ಮಾಡ್ತಿದ್ದೆ, ನನಗೆ ಭಾರಿ ಇಷ್ಟ ಹಾಕಿದ್ದು. ನೀ ಹೇಳು.
ನೀನು ನನಗೆ ನಿನ್ನ ವಿಡಿಯೋ ಇಷ್ಟ ಹಾಕಿದ್ದು, ನಾನು ಲೈಕ್ ಮಾಡ್ತಿದ್ದೆ, ಸ್ಟೋರಿ ಹಾಕ್ತಿದ್ದೆ ಅಷ್ಟೇ, ಮತ್ತೆ.
ಮತ್ತೆ ಅದನ್ನ ಹೇಳಕ್ ಅದು ಇಷ್ಟ ಇಲ್ಲ, ಅದು ಚಂದ ಇಲ್ಲ ಅಂತ.
ಮತ್ತು ನೀವು ವಿಡಿಯೋ ನೋಡೇ ನಾನು ಬಿದ್ದಾಳ, ವಿಡಿಯೋ ನೋಡೇ ಫಸ್ಟ್ ಯಾರ?
ಏ, ನೀ ಹಂಗ ಅಂದಿ.
ನೀನ್ ಪ್ರಪೋಸ್ ಮಾಡಿದ್ರೆ ಯಾರು ಫಸ್ಟ್ ಹೇಳ ನನಗೆ.
ಪ್ರಪೋಸ್ ಮಾಡ್ದಕ್ಕೆ ನೀನೇ ಮುಚ್ಚ ಬಾಯ್. ವಿಡಿಯೋ ಹಾಕೊಂಡ್ ಹಾಕ್ತೀನಿ ನೋಡ್ರಿ ದೀಪನ್ ಫೇವ್ರೇಟ್ ವಿಡಿಯೋಸ್.
ಪ್ರಪೋಸ್ ಮಾಡಿದ್ದ ಪ್ರೇಮ ನೋಡ್ರಿ.
ಫಸ್ಟ್ ಪ್ರಪೋಸ್ ಮಾಡಿದ್ ನಾನೇ. ಅದು ಲವ್ ಸ್ಟೋರಿ ಲಾಗ್ ಒಳಗೆ ಹೇಳಿದ್ ಬಿಡು. ಫಸ್ಟಿಗೆ ನಾವು ಸ್ಟಾರ್ಟಿಂಗ್ ಮಾಡಿದ ಲವ್ ಸ್ಟೋರಿ ಲಾಗ್ ಒಂದು 2 ವರ್ಷ, 2 ಇಯರ್ಸ್ ಬ್ಯಾಕ್ ಅಂತ ತೋರಿಸುತ್ತದು. ಅದ್ರೊಳಗೆ ಹೇಳಿದ್ದೆ. ಆದ್ರೆ ನಿನಗೆ ಯಾವ್ಯಾವ ವಿಡಿಯೋ ಇಷ್ಟ ಹೇಳು, ಅವು ಹಾಕ್ತೀನಿ. ನನ್ನ ಯಾವ ವಿಡಿಯೋ ಇಷ್ಟ ಹೇಳು, ಹಾಕ್ತೀನಿ.
ನನ್ನ ಯಾವ ವಿಡಿಯೋ ಇಷ್ಟ ಹೇಳು, ನಾನು ಎಲ್ಲ ಡಿಲೀಟ್ ಆಗ್ಯಾವ.
ನನ್ನ ವಿಡಿಯೋ
ನಾನು ಹೇಳ್ತೀನಿ ತೋರಿಸಿ. ನಾನು ಇವ ವಿಡಿಯೋ ಮಾಡಕತ್ತು 2 ವರ್ಷನ, 2 ವರ್ಷ, 2 ವರ್ಷ ತನ ವಿಡಿಯೋ ಮಾಡ್ಯಾನ ಇವ. ನಾನು ಐಡಿ ಕ್ರಿಯೇಟ್ ಮಾಡಿ ಬರೇ ಒಂದ್ ತಿಂಗಳ, 2 ತಿಂಗಳ, 3 ತಿಂಗಳು ಅಷ್ಟೇ ಆಗಿತ್ತು. 10K followers ಮಾಡ್ಕೊಂಡಿದ್ದೆ ನಾನು. ನಾನು ಎಷ್ಟು ವಿಡಿಯೋ ಬರೀ 3 ತಿಂಗಳದಾಗ ಅವಾಗ 400K, 500K ಅಂದ್ರೆ ಜಾಸ್ತಿ ನಮಗೆ. ಅಷ್ಟು ವಿಡಿಯೋ ಓಡ್ತಿದ್ದು ನಾನು. ಇವನು 1000 ಮ್ಯಾಗ ದಾಟ್ತಿದ್ದಿಲ್ಲ. 2 ವರ್ಷದ ಮ್ಯಾಗ 1000 ಫಾಲೋವರ್ಸ್ ಕಂಪ್ಲೀಟ್ ಆಗ್ಯಾವ ಇವನು. ಅದಿಲ್ಲ ಮಗನಿ, ನನ್ನ ಮಗ ನೋಡ್ರಿ ಹೆಂಗೆ ನೋಡ್ತಾನೆ.
ನಾನು ನಿನ್ನಂಗೆ ಡೈಲಿ ಬಿಡ್ತಿದ್ದಿಲ್ಲ. ನಾ ಯಾವಾಗ ಹುಡುಗರು ಸಿಗ್ತಿದ್ರು, ಯಾವಾಗ ಕ್ಯಾಮ್ರಾ ಸಿಗ್ತಿತ್ತು, ಅವಾಗ ಹಾಕೊಂಡು ವಿಡಿಯೋ ಮಾಡ್ತಿದ್ದೆ. ನಾನು ಹುಡುಗ, ನೀನು ಹುಡುಗಿ, ಗೊತ್ತೈತಿಲ್ಲ? ಅದು ಪ್ಲಸ್ ಪಾಯಿಂಟ್ ಫಾಲೋವರ್ಸ್ ಆಗಾಕ, ಸ್ಪೀಡ್ ಗ್ರೋ ಆಗಾಕ.
ನಾವು ಎಷ್ಟು ಕಷ್ಟಪಟ್ಟರು ಹಂಗೆ ಪಟಕ್ಕನ ಆಗಲ್ಲ ನಮ್ಗೆ. ಹಾಕಾರ ಆದ್ರೆ ಬಟ್ ಲೇಟ್.
ನಾ ಬೆಳಗ್ಗೆ ಬಿಟ್ಟು ಕಾಲೇಜ್.
ಸ್ಪೀಡನ್ನು ಆಗ್ಬೋಡು. ರೀಲ್ ಬಿಟ್ಟು ಕಾಲೇಜ್ ಕೊಡೋಕಿದ್ಲು, ಅದಕ್ಕೆ.
ಬಂದ ಬಳ ಫಸ್ಟ್ ನನಗೆ ಫುಲ್ ಇದು ಇತ್ತು, ಬಂದು ಹೋಗಿ ನೋಡ್ಬೇಕು ನೋಡ್ಬೇಕು ಎಷ್ಟು ಹೊಡಿತು ಹೊಡಿತ. ಕಾಲೇಜ್ ಬಿಟ್ಟು ಒಂದ್ ಎರಡು
ಈಗ ಸಪೋರ್ಟ್ ಮಾಡಿದ್ದೆ ನಾನು. ನನ್ನ ಸಪೋರ್ಟ್ ಇಂದಾನೆ ಅಷ್ಟು ಫಾಲೋವರ್ಸ್.
ಬಲ ನೀ ಏನ್ ಸಪೋರ್ಟ್ ಮಾಡಿ ನನಗ?
ಮಾತಾಡಕ್ ಹೋಗ್ಬಾರ್ದು.
ನೀ ಏನ್ ಸಪೋರ್ಟ್ ಮಾಡಿ ನನಗ?
ಹೊರ್ತು ನೋಡಿ ನಿನಗೆ.
ಏ, ನೀ ಏನ್ ಸಪೋರ್ಟ್ ಮಾಡ್ಲಿ?
ನಿನಗೆ ಹಿಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳ್ಕೊಟ್ಟವ್ರು ಯಾರು?
ಎಲ್ಲಿ ಹೇಳಿ?
ಏಯ್ ಏಯ್ ಹೈ, ನಡಿ. ಹೆಂಗ ಹಿಂಗ ಮಾತಾಡ್ತಾಳಲ್ಲ.
ರೀಲ್ಸ್ ಒಳಗೆ ಏನೈತಿ? ಬರೀ ಲಿಪ್ಸಿಂಕ್ ಒಳಗೆ ಏನ್ ಹೇಳ್ಕೊಟ್ಟಿ ನೀನು?
ಆಯ್ತು, ಏನು ಹೇಳ್ಕೊಟ್ಟಿಲ್ಲ ಬಿಡು. ಆಯ್ತು, ಏನು ಹೇಳ್ಕೊಟ್ಟಿಲ್ಲ. ನಾವ್ ಯಾಕೆ ಜಗಳ ಆಡಕತ್ತೀವಿ? ಆಯ್ತು, ನಿಮ್ಗೆ ವಿಡಿಯೋ ನೋಡ್ಕೊಂಡ್ ಬರ್ರಿ ಫಸ್ಟ್, ಆಮೇಲೆ ಮಾತಾಡೋ.
ಶ್ರೀಮಂತ ಕಾವ್ಯ ನೀನು, ನಾನಿನ್ನ ಓದೋನು. ನೀನು ಬಾ ನನ್ನ ಸೇರಿನ್ನು. ನಿನ್ನ ಅಭಿಮಾನಿ ಜೀವಾನೆ.
ಗಾಳಿಯಲು ನಿನ್ನ ಸ್ಪರ್ಶವ, ಓ ಪ್ರೀತಿಯೇ, ನೀನೆಷ್ಟು
ಪ್ರೀತಿ ಮಾಡ್ತಾನಂತ ಅನ್ಕಂಡೆ ಜೋಗಿ.
ನೇಪಾಲ್ ನಗರದ ಬೀದಿಯಲ್ಲಿ ಸಿಂಪಲ್ ಆಗಿರೋ ನಿನ್ನ ಮುಂದೆ ಅರೆ ನಿವಾಳಿಸಿ.
ಒಬ್ರು ಕಮೆಂಟ್ ಮಾಡಿದ್ರು, ಅಣ್ಣ 23ನೇ ತಾರೀಕು ವಿಶ್ ಮಾಡೋದು ಮರಿಬೇಡಿ ಪ್ಲೀಸ್ ಅಕ್ಕ, ನಿಮ್ಮ ಆಶೀರ್ವಾದ ನನ್ನ ಮಗಳ ಮೇಲೆ ಇರಲಿ ಸುಚಿತ್ರ. ನಮ್ಮ ಆಶೀರ್ವಾದ ಅನ್ನೋದಕ್ಕಿಂತ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ನಿಮ್ಮ ಮಗಳಿಗೆ ಸುಚಿತ್ರ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಎಲ್ಲ ನಿಮ್ಮ ಆಸೆಗಳು ನೆರವೇರಲಿ, ಆ ಪುಟ್ಟ ಹುಡುಗಿ ಇನ್ನು ದೊಡ್ಡದಾಗಿ ಹೆಸರು ಮಾಡಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತೀವಿ. Thank you so much for commenting. ಇನ್ನೊಬ್ರು ಕಮೆಂಟ್ ಮಾಡಿದರು, ಅವ್ರ ಮಗಳು ನವೋದಯ ಎಕ್ಸಾಮ್ ಬರೆಯಕತ್ತಾಳ ಅಂತ ಆಲ್ the best ಹೇಳಕ್ಕೆ ಹೇಳಿದರು. ನಿಮ್ಮ ಮಗಳಿಗೆ ಆಲ್ the best ನಮ್ಮ ಕಡೆಯಿಂದ, ನಮ್ಮ ಸಬ್ಸ್ಕ್ರೈಬರ್ ಕಡೆಯಿಂದ. ಎಕ್ಸಾಮು ಚಲೋ ಆಗಲಿ, ರ್ಯಾಂಕ್ ಬರಲಿ ಅಂತ ಕೇಳ್ಕೊತೀವಿ. All the best. ಇವತ್ತು ಭಾಳ ಅಂದ್ರೆ ಭಾಳ ಜಲ್ದಿ ಉಣ್ಣೋದು. ಟೈಮ್ ಎಷ್ಟು? 7 8 ಆಗೈತೇನ? ಯಾವಾಗಲೂ ಉಣ್ಣೋದು ಏ ಯಾರು 8ಕ್ಕೆ, ಇದು 8ಕ್ಕೆ ಅಂತೀವಿ ನೋಡು, 10:30 ಮ್ಯಾಲೆ, 11ಕ್ಕೆ, 12ಕ್ಕೆ, 10 ಗಂಟೆಗೆ, 9 ಗಂಟೆ ತಳಗಂತೂ ಯಾವತ್ತು ಉಂಡಿಲ್ಲ ನಾವು. ಇವತ್ತು ಭಾಳ ಹಸುವಾಗ್ಬಿಟ್ಟಿತ್ತು, ಅದಕ್ಕೆ ಜಲ್ದಿನೇ ಉಣ್ಣಾಕತ್ತೀನಿ. ಬರ್ರಿ ಊಟ ಮಾಡುಮ. ಚಪಾತಿ ಮಾಡ್ಯಾರ, ಬಿಸಿ ಬಿಸಿ ಚಪಾತಿ. ಇದು ಯಾವ್ದ ಮಗ? ಗಟ್ಟಿಬೇಳೆ. ಗಟ್ಟಿಬೇಳೆ ನಮ್ಮದು ಫೇವ್ರೇಟ್. ಕಡ್ ಕಡ್ ಸೂಪರ್ ಕಾಂಬಿನೇಷನ್. ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಸ್ಕೊಂಡಿನಿ.
ಎಕ್ದಮ್ ಸೂಪರ್. ನೀ ಅಂತ ತಿನ್ನೋದೈತಿ? ಸಕ್ಕರೆ ಚಪಾತಿ ತುಪ್ಪ. ನನಗೆ ಮಾಡಿಕೊಟ್ಟಿಲ್ಲ ನೋಡ್ರಿ ಅದನ್ನು. ಬೇಡ, ನಾನು ತಿನ್ನಂಗೂ ಇಲ್ಲ ಹಂಗೆ ಗೊತ್ತು. ಸ್ವೀಟು ಊಟ ಮಾಡ್ತೀನಿ. ಎದ್ಬಿಟ್ಟೆ ಮಗನೇ? ಇಟ್ ಜಲ್ದಿ. ಹುಚ್ಚ ಹುಚ್ಚ ಹುಚ್ಚ. <laughs> ಈಗ ಯಾಕೆ ನೋಡ್ತಿ? ಪಡ್ತಿಗೆ ಅದನ್ನ. ಏನು ನೋಡ್ತಿ? ಏನು ನೋಡ್ತೀರಿ? ಏನು ನೋಡ್ತಿ? ನೋಡಿ, ಎಷ್ಟೊತ್ತು ನೋಡ್ತೀನಿ ನೋಡಿ. ಇಟ್ಟರೆ ಹಿಡ್ದಿರ್ತೀನಿ. ನೀವು ಹಿಂಗೆ ನೋಡ್ರಿ, ಅವನು ಹಂಗೆ ನೋಡ್ತಾನೆ. ನೋಡೊಮ್ಮೆ ಯಾರು ಎಷ್ಟೊತ್ತು ನೋಡ್ತಾರೆ. ಬಿಡಲೇ, ಸುಮ್ಮ ಬಿಡು, ಕೈ ಬಿಡು. ಹಾಂ, ಆಯ್ತು, ಮುಗೀತು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ, ಕಣ್ಣಾಗ ಬಟ್ಟ ಇದು ಮಾಡ್ಕೋತೈತಿ ಏದು ಹುಡುಗ. ಗೊತ್ತಾಗಲ್ಲ ನೀನು? ಗೊತ್ತಾಗಲ್ಲ? ಕಿಸ್ ಕೊಡ್ರಿ. ಹಾಂ ಹ್ಞೂ. ನನಕಿನ್ನ 10 ಪಟ್ಟು ಬೆಳ್ಳಗೆ ಕಾಣ್ತಿರ್ಲಿ ಮಗನೇ ನೀನು. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ಕೊಂಡಿವಿ ನಾವು. ಏನು ಎಷ್ಟು ಬೆಳ್ಳಗೆ ಕಾಣ್ತಾನೆ ಇವ ನನಕಿನ? ನೋಡಿದ್ರೆ ನನಕಿನ ಕರ್ರಗದಾನ, ನನಕಿನ ಬೆಳ್ಳಗೆ ಕಾಣ್ತಾನೆ ನೋಡು. ಕ್ಯಾಮ್ರಾ ಸರಿ ಇಲ್ಲ ನೋಡಿದು. ನೀ ನೋಡಂಬ, ಇಬ್ಬರಿಕಿನ ಅವನೇ ಬೆಳ್ಳಗೆ ಕಾಣ್ತಾನೆ. ಆದ್ರೆ ನೋಡಿದ್ರೆ ನಿಮ್ಮ ಇಬ್ಬರಿಕಿನ ನಾನೇ ಬೆಳ್ಳಗದೀನಿ. ಕ್ಯಾಮ್ರಾಕ್ಕೆ ಏನಾಗೈತೆ ಇದಕ್ಕೆ?
ನಂಗೆ ಗೊತ್ತೈತಾ?
ಏನು ಗೊತ್ತೈತಿ?
ವಿಡಿಯೋ ಮಾಡಾಕತ್ತೀನಿ ನಾನು.
ವಿಡಿಯೋ ಆನ್ ಮಾಡಿಟ್ಟಿನಿ, ದಿಮಾಕ್ ಮಾಡಕತ್ತಾಳ ಹೋಗು.
ಯಾವಾಗ ತರ್ಸನ್ ಗೊತ್ತೇ ಇಲ್ಲ, ತಂದು ನನಗೆ ಕೊಡಕತ್ತ ನೋಡ್ರಿ. ಆನ್ಲೈನ್ದಾಗ ತರಿಸಿ. ಇದ್ರ ಜೋಡಿ ಒಂದು ಟಾಪ್ನು ತರ್ಸ ನನ್ನ ತಂಗಿ. ಇದನ್ನ ಅದ್ರ ಮ್ಯಾಗ ಹಾಕೊಳಕ್ಕೆ, ಸ್ಲೀವ್ಲೆಸ್ ಅಲ್ಲ, ನಾನು ಸ್ಲೀವ್ಲೆಸ್ ಹಾಕೊಳಂಗಿಲ್ಲ. ಅದಕ್ಕೆ ಇದನ್ನ ಜಾಕೆಟ್ ತರ್ಸನ್. ಪಿಂಕ್ ಕಲರ್ ಚಂದ ಐತಿ, ಇಷ್ಟ ಆಯ್ತು.
ನಾಟಕ ಮಾಡ್ತಾಳೆ. ಏನಾರ ಒಂದು ಹೊಸದ ಇಪ್ಪು.
ಬೆಚ್ಚಗೆ ಐತಿ ಸ್ವಲ್ಪ.
ಸುಮ್ಮ ಫ್ಯಾಷನ್ಗೆ ಹಾಕೊಳಕ. ಥಂಡಿ ಪಂಡಿ ಹಿಡಿತೈತೇನದು?
ಇಲ್ಲ.
ಹಿಡಿಯಲ್ಲ?
ಬೆಚ್ಚಗೆ ಐತಿ.
ಅಲ್ಲಲ್ಲಿ ಥಂಡಿ ಒಳಗೆ ಬರ್ತಾನೆ, ಬರಲ್ಲ ಅಂದೆ.
ಇಲ್ಲ ಇಲ್ಲ.
ಬರಲ್ಲ. ಚಲೋ ಆತ. ನಮ್ಮ ಅಣ್ಣಾರು ಊರಿಗೆ ಹೋಗ್ಯಾರ ಇವತ್ತು ಬೆಳಗ್ಗೆ. ಅವ್ರು ಹೋಗಿದ್ದು ನೋಡಿ ನಮಗೂ ಹಂಗೆ ಅನ್ಸಾಕತ್ಬಿಟ್ಟೈತಿ. ಅವಾಗ ಮನೆ ಮುಂದೆ ನಮ್ಮ ಅವ್ವ
ಚಿಕ್ಕ ಚಿಕ್ಕ ಒಂದ್ ಗಿಡ ಬೆಳ್ಸ್ಯಾರ ಒಂದ್ ಇದ್ರಗತೆ welcome ತರ.
ಪ್ಯಾಂಟೋಣಿಗೆ ಇಚ್ಕೊಂಡ್ ಇಚ್ಕೊಂಡ್ ಕುಂಡ್ಲ ಇಟ್ಟಂಗ ಗಿಡನೇ ಬೆಳೆಸ್ಬಿಟ್ಟ ನಮ್ಮವ್ವ. ಅಂತ ರೋಡ್ ಒಳಗೆ ಅಂತ ಎಲ್ಲ ಕಡೆ ಸಿಮೆಂಟ್ ಹಾಕಿ ಪ್ಯಾಕ್ ಮಾಡಿ ಅದನ್ನ ಹೆಂಗೆ ಬೆಳೆಸ್ಯಾಳ? ಅದು ಯಾವ ಗಿಡ? ಅದು ಮಲ್ಲಿಗೆ ಹೂ ಯಾವುದೇ ಗಿಡ.
ಹೂವಿನ ಇರ್ತಾವಲ್ಲ, ಪಿಂಕ್ ಕಲರ್.
ನಮ್ಮವ್ವ ಸಾಲು ಮರದ ತಿಮ್ಮಕ್ಕ ಅವರ ಅಕ್ಕಾಗಿ ಆ ತಂಗಿ ಅನ್ಸತ್ತೆ ನಮ್ಮವ್ವ. ಸಾಕಾಗೈತೆ ನಮ್ಮ ಅವ್ವನ ಸೌಂಡ್. ಮನೆ ತುಂಬ ಗಿಡಗಳು, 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 ಗಿಡಗಳು. ಚಲೋ ಬೆಳೆಸ್ಬೇಕು. ಆದ್ರೆ ಅವ್ನು ಎಲ್ಲಿ ಬೆಳೆಸ್ಯಾಳ ಅಂತ ನೋಡಿದ್ರೆ ನನಗೆ ಬಂದೈತೆ. ನಮ್ಮ ಆರೋ ಮಕ್ಕೊಂಡಾನು. ಜೋರು ಮಾತಾಡಿದ್ರೆ ಎದ್ದೇಳ್ತೈತಿ ಕೂಸು. ವಾವ್ ಗೈಸ್, ಯಾವತ್ತು ನನಗೆ ಕ್ಲೈಮೇಟ್ ಮೇಲೆ ಭಾಳ ಇಷ್ಟ. ಯಾವತ್ತು ನನಗೆ ಕ್ಲೈಮೇಟ್ ನೋಡ್ತಿರ್ತೀನಿ ನಾನು. ಬಿಸಿಲು ಐತೆ, ಗಾಳಿ ಐತೆ, ಚಳಿ ಐತೆ, ಮಳೆ ಐತೆ, ಏನೈತೆ. ಇದು ಮಲಗಿದೆ ಹುಲಿ ಹುಲಿ. ಏಯ್ ಇದ ಟೈಮ್ ಆತಿದೆ, ಎಲ್ಲ ಕೆಲಸ ಮಾಡಿ ಹೊಳ ಮುಕ್ಕೊಳ್ಳೋದು ಅಂತ. ಇನ್ನ ಈಗ ನೀ ಮುಕ್ಕೊಂಡಿ ಅಂತ ಹೇಳಿದ್ದೆ ನಾ ಇಲ್ಲಿ ವಿಡಿಯೋ ಒಳಗೆ. ಪಟ್ಟನೆ ಎದ್ದು ಬಿಟ್ರೆ ಏನಂತ ಅರ್ಥ ಇಲ್ಲ ನನ್ನ ಮಗನೇ ಅದಕ್ಕೆ. ಇನ್ನ ಈಗ ತೋರ್ಸಿನ ಮುಕ್ಕೊಂಡ ನೋಡ್ರಿ ಅಂತ ಎಷ್ಟು ಜಲ್ದಿ ಎದ್ಬಿಟ್ಟ. ಹಂಗೆ ಮಾರಬಾರ್ದು, ಒಳ್ಳೇದು ಅಲ್ಲದು, ಒಳ್ಳೆ ಕೆಲಸ ಅಲ್ಲದು. ಮಕ್ಕೋಬೇಕು, ನಿದ್ದೆ ಮಾಡಬೇಕು. ಇವ ಹುಡುಗ ಒಂದು ಅರ್ಧ ತಾಸು ಮಕ್ಕೊಳಲ್ಲ, 20 ನಿಮಿಷ ಮಕ್ಕೊಂಡವನು ಪುಟಕ್ಕನೆ ಎದ್ದೇಳ್ತಾನೆ ಹೊಳ್ಳಿ. ಸೌಂಡ್ ಪೌಂಡ್ ಬರ್ಲಾರ್ದಂಗೆ ಬಾಕ್ಲ ಐಕ್ಲ ಹಾಕಿಟ್ರು ಟುಬುಕ್ ಟುಬುಕ್ ಎದ್ದೇಳ್ತೈತೆ ಹುಡುಗ. ರಾತ್ರಿ ಅಟ್ಟೆ ಮಕ್ಕೋತಾನೆ, ಅದು ರಾತ್ರಿ ಕರೆಕ್ಟಾಗಿ ಮಕ್ಕೊಳಲ್ಲ. ಬಾದೀಪ, ನಿನ್ನೆ ಏನಂತ ಹೇಳಿ ನೀನು? ಅಲ್ಲ, ನಿನ್ನೆ ಆಮೇಲೆ ಒಪ್ಕೊಂಡಿಲ್ಲ ನೀನು, ನನಗೆ ಇದು ವಿಡಿಯೋ ಇಷ್ಟ ಅಂತ. ಓ, ಇದು ಹೇಳಿದೆ ಎನ್ನೆ ಅಂತ. ಮತ್ತೆ ಈಗ ಕ್ಯಾಮ್ರಾ ಮುಂದೆ ವಿಡಿಯೋ ಒಳಗೆ ತಡಿ ನಮಗೆ ವಿಡಿಯೋ ಒಳಗೆ ಒಪ್ಕೋ ಬಾ ಇಲ್ಲಿ. ಏಯ್, ಹಾಂ, ಮಾಡಕತ್ತೀನಿ ಅಲ್ಲಿ.
ಹಾ, ಹೇಳ್ತೀನಿ ಮಾಡ್ರಿ.
ಹ್ಮ್, ಹೇಳ.
ಹೌದು ನೋಡ್ರಿ, ಅದೇ ನನಗೆ ವಿಡಿಯೋ ಭಾಳ ಇಷ್ಟ ಆಗಿದ್ದು.
ಅದೇ ವಿಡಿಯೋ ನೋಡಿ ಲವ್ ಮಾಡ್ಯಾಳ. ಇಲ್ಲಿ ಒಯ್ದಿದ್ದ.
ಏ ಪ್ರೇಮ, ಪ್ಲೀಸ್.
ಅಯ್ಯೋ, ಇಲ್ಲಿ ಒಯ್ದಾನ ಬಾ ಅಂತೇಳಿ ಎತ್ತಿ, ಏಯ್ ತಡೆ, ಇಲ್ಲಿ ಎತ್ತಿ ಇಟ್ಟೆ, ಇಲ್ಲಿ ಒಯ್ದಾನ.
ಏ ಪ್ಲೀಸ್, ಏ ಪ್ರೇಮ, ಏ ಪ್ಲೀಸ್, ಏ ಪ್ಲೀಸ್, ಏ ಮಳಿ ಬರ, ಪ್ಲೀಸ್, ಪ್ಲೀಸ್.
ಏ, ಏನು ಪ್ಲೀಸೆ? ಏಯ್ ಹೋಗಲಿ, ಹೋಗಿ ತಕೊಂಬೋಗ, ನನಗೆ ತಂದಿಡ್ದೈತಿ. ಒಬ್ಬಾಕಿಗೆ ಮಳೆ ಬರಾಕತ್ತೈತಿ, ಯಾರಿಗೂ ಬರಾಕತ್ತಿಲ್ಲ.
ನೋಡಿ ಕುಡ್ಡ ಬಿದ್ದಾವ ನೋಡಿ ಕುಡ್ಡ.
ನೋಡ್ಬಾರ ಕುಡ್ಡಿ, ಎಲ್ಲಿ ಎಲ್ಲಿ ಬಿದ್ದಾವ? ಆಗಾಳೆ ಬಂದು ಹೋಗಿದ್ದದ. ಎಲ್ಲಿ ಬಿದ್ದಾವ? ಏ ಏ ಬಾ ಇಲ್ಲಿ. ಈ ತಲೆ ಕೆಟ್ಟೈತಿ ಹೆಣ್ಮಗಳಿಗೆ. ಮಳೆ ಬಂದಿಲ್ಲ, ಏನೂ ಬಂದಿಲ್ಲ. ಏ, ಏನು ನೋಡ್ತಿ, ಏನು ನೋಡ್ತಿ? ಕ್ಯಾಮ್ರಾ ತಂದು ಕಣ್ಣಿಗೆ ಇಟ್ಬಿಡ್ತು ನೋಡ. ಏನು ನೋಡ್ತಿ?
ಟಂಕ್ರಕ್ ಡರಕ್ ಡುಮ್ ಟಂಕ್ರಕ್ ರಕ್ ಡುಮ್ ಡುಮ್.
ಡುಮ್ ಡುಮ್ ಟಣಕರ ಟಕರ ಟಕ್ ಡುಮ್ ಡುಮ್. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋ ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, ಲವ್ you. ನಾನು ಆಗಳ ವಿಡಿಯೋ ಎಡಿಟ್ ಮಾಡುವಾಗ ಹಿಂಗೆ ಹಿಂಗೆ ಮಾಡಿದ್ರೆ ನಾನು ನೋಡ್ತಿರ್ತೀನಿ. ನಮ್ಮ ಪ್ರೀತಿಯ ಗುರುತು ಭಾಳ ಕಣ್ಣಿಗೆ ಕಾಣ್ತಿರುತ್ತೆ ನನಗೆ, ಇದೇ ಕೊಗ್ತಿರುತ್ತೆ. ಇದ್ರದ್ದು ಒಂದು ದೊಡ್ಡ ಸ್ಟೋರಿನೇ ಐತಿ. ನಮ್ಮ ಪ್ರೀತಿಯ ಗುರುತಿದು. ನಾನು ದೀಪ ಒಂದಾಗಕ್ಕೆ ಕಾರಣನೇ ಇದು. ಇದು ಆಗಿರಲಿಲ್ಲ ಅಂದ್ರೆ ನಾನು ದೀಪ ಒಂದಾಗ್ತಿರ್ಲಿಲ್ಲ. ಇವ ಯಾರಂತ ನಿಮಗೆ ಗೊತ್ತೂ ಆಗ್ತಿರ್ಲಿಲ್ಲ ಯಾರು. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋ ಶಿವಮಾನ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ, love you, take care ಅಂತ ಹೇಳ್ತಾ ಬಾಯ್.
ಬಾಯ್ ಬಾಯ್.